Wow, super. ಅದು ಏನದು? ಕಾಯಿ ಸರಿತವನೆ.
ಇದೇನಿದು ನಮ್ಮ ಶಿವ
ಆ? ಲೈ ಮುಟ್ಬೇಡ.
ತಪ್ಪಲೆಯಲ್ಲಿ ಏನು ಅತ್ತೆ? ಸರಿ ಇಲ್ಲಿ.
ಆಯ್ತಾ ಇಲ್ಲ ನನ್ನ ಕೈಯಲ್ಲಿ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಬೆಳಗ್ಗೆನೆ ಎಲ್ಲರೂ ಕೂಡ ರೆಡಿಯಾಗಿ ಈಗ janapada loka ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಅಂದರೆ ಊರಿಗೆ ಬಂದಿದ್ವಲ್ಲ, ಹೇಗಿದ್ರು ಮಕ್ಳಿಗೂ ತುಂಬಾ ಖುಷಿ ಆಗುತ್ತೆ ಅಲ್ಲೆಲ್ಲ ನೋಡ್ಕೊಂಡು ಬಂದರೆ ಅಂತ ಹೇಳಿ ಮಕ್ಳುಗಳಿಗೆ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಹೊರಟಿದ್ವಿ. ಊರಿಂದ ನಮ್ಮ ದೊಡ್ಡಮ್ಮ ಕೂಡ ಬಂದಿದ್ದರು, ಮತ್ತು ನಮ್ಮ ಆಂಟಿ ಅವ್ರ ಮಕ್ಕಳು ಎಲ್ಲ ಆ ಕಡೆಯಿಂದನೇ ಬರ್ತಾರೆ. ಈ ಕಡೆಯಿಂದ ನಾನು, ಮಕ್ಕಳು, ನಮ್ಮಮ್ಮ, ತಂಗಿ ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಹೊರಟಿದ್ದೀವಿ.
ಹೆಂಗ್ ಕಾಣಿಸ್ತೀನಿ ನೋಡ್ತೀನಿ. ಹಾಕೋ ಹಾಕೊಳ್ಳೋ, ಹಾಕೋ ಚರಿ, ಕನ್ನಡಕ ಹಾಕೋ, ಹೆಂಗ್ ಕಾಣಿಸ್ತೀಯ ನೋಡ್ತೇನೆ. ಹಾಕೋ ಹಾಕೋ. ವಾವ್ ಚರಿ, ಈ ಕಡೆ ತಿರುಗು, ಈ ಕಡೆ ತಿರುಗಿ, ಈ ಕಡೆ. Wow super. Watch ಎಲ್ಲ ಹಾಕೊಂಡು ಚೆರಿ, ಶೂ ಹಾಕೊಂಡು. ಇಲ್ಲಿ ನೋಡು, ಚೆನ್ನಾಗದ ಬಸ್ಸಲ್ಲಿ? ಆ ಬೈಕಲ್ಲಿ ಚೆನ್ನಾಗದ, ಬಸ್ಸಲ್ಲಿ ಚೆನ್ನಾಗದ?
ಬಸ್ಸಲ್ಲಿ.
ಚೆನ್ನಾಗದ ಬಸ್ಸಲ್ಲಿ.
ಇನ್ನು ನನ್ನ ಹಸ್ಬೆಂಡು ಕೂಡ ಬರ್ತಾ ಇಲ್ಲ ಇವತ್ತು, ಅವ್ರಿಗೇನೋ ಬೇರೆ ಕೆಲಸ ಇತ್ತು ಅಂತ ಹೇಳಿ ಸ್ವಲ್ಪ ದೂರ ಬೈಕಲ್ಲಿ ಡ್ರಾಪ್ ಮಾಡಿ ಅವರು ಹೊರಟರು. ನಾವೀಗ ಬಸ್ಸಲ್ಲಿ ಹೊರಟಿದ್ದೀವಿ. ಅಪ್ಪುಗಂತೂ ಬಸ್ಸಲ್ಲಿ ಹೋಗ್ತಾ ಇರೋದು ತುಂಬಾ ಇಷ್ಟ ಆಯಿತು. ಕುತ್ಕೊಳ್ಳೋಕೆ ಜಾಗ ಇದ್ದರೂ ಕೂಡ ಕುತ್ಕೊತಾನೆ ಇರಲಿಲ್ಲ ಅವನು. ಹಾಗೆ ನಿಂತ್ಕೊಂಡೇ ಬರ್ತೀನಮ್ಮ ಅಂತ ಹೇಳಿ ನಿಂತ್ಕೊಂಡು ಬಂದ್ವಿ. ಈಗ ಫೈನಲಿ ರೀಚ್ ಆದ್ವಿ. janapada loka ಬಂದು ರಾಮನಗರ ಮತ್ತು ಚನ್ನಪಟ್ಟಣ ಎರಡಕ್ಕೂ ಮಧ್ಯದಲ್ಲಿದೆ. ಇದು ಮೇನ್ ರೋಡಲ್ಲೇ ಸಿಗುತ್ತೆ. ರಾಮನಗರ ಸೈಡಿಂದ ಹೋದರೆ ಬಲಗಡೆಗೆ ಸಿಗುತ್ತೆ, ಮತ್ತು ಚನ್ನಪಟ್ಟಣ ಸೈಡಿಂದ ಬಂದರೆ ಎಡಗಡೆ ಸೈಡಲ್ಲಿರುತ್ತೆ, ಮೇನ್ ರೋಡಲ್ಲೇ ಇರುತ್ತೆ. ಯಾರಾದರೂ ಬರೋರಿದ್ದರೆ ಆರಾಮಾಗಿ ಬರ್ಬೋದು.
ಬಸ್ಗಳು, ಆಟೋಗಳು ತುಂಬಾ ಸಿಗುತ್ತೆ. ರಾಮನಗರದಿಂದ ಇಲ್ಲ ಚನ್ನಪಟ್ಟಣದಿಂದ ಬರೋರಿದ್ದರೆ ಸಿಗುತ್ತೆ. ನಾವು ಇಲ್ಲಿ ಬಂದು ಟಿಕೆಟ್ನ ತೊಗೋಬೇಕು ಫಸ್ಟು. ನಾವು ಹೋಗಿದ್ದ ದಿನ ಒಬ್ಬರಿಗೆ 100 ರೂಪಾಯಿ ಇತ್ತು. ಮತ್ತು ಮಕ್ಳುಗಳಿಗೆ ಒಂದು 5 ವರ್ಷದ ಮೇಲಿರೋರಿಗೆ ಹಾಫ್ ಚಾರ್ಜ್ನ ಮಾಡ್ತಾರೆ. ದೊಡ್ಡವ್ರಿಗೆಲ್ಲ 100 ರೂಪಾಯಿ ಇತ್ತಷ್ಟೆ. ಟಿಕೆಟ್ ಎಲ್ಲ ತಗೊಂಡು ಈಗ ಒಳಗಡೆ ಹೊರಟಿದ್ದೀವಿ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ಅಥವಾ ಸ್ಕೂಲ್ಗೆ ಹೋಗೋ ಮಕ್ಳುಗಳಿದ್ದಾರೆ ಅಂದರೆ ಈ ಒಂದು ಜಾಗಕ್ಕೆ ಒಂದ್ಸರಿ ಕರ್ಕೊಂಡು ಬಂದು ಹೋಗಿ, ತುಂಬಾ ಇಷ್ಟಪಡ್ತಾರೆ ಮಕ್ಳುಗಳಂತೂ. ಮಕ್ಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ, ಹಾಗೆ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಯಾವ ರೀತಿಯಾಗಿದ್ದರು ಜನಗಳು, ಅವ್ರು ಬಳಸ್ತಿದ್ದ ವಸ್ತುಗಳು ಎಲ್ಲ ಕೂಡ ಪ್ರತಿಯೊಂದನ್ನು ನೋಡ್ಬೋದು ಇಲ್ಲಿ. ಎಸ್ಪೆಷಲಿ ಇದರಲ್ಲಿ ಮಕ್ಳುಗಳು ನೋಡಿ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ಹಾಗೆ ಅವರು ಎಂಜಾಯ್ ಮಾಡ್ತಾರೆ ಎಲ್ಲದನ್ನು ನೋಡಿ ಅಂತ. ಮಕ್ಳುಗಳನ್ನ ಕರ್ಕೊಂಡು ಬರೋದನ್ನು ಮಿಸ್ ಮಾಡಬೇಡಿ. ಮನೇಲಿ ಮಕ್ಳುಗಳಿತ್ತು ಅಂದರೆ ಒಂದು ದಿನ ಭಾನುವಾರ ಅಥವಾ ಶನಿವಾರ ಯಾವತ್ತಾದರೂ ಒಂದಿನ ಬಂದು ಹೋದರೆ ತುಂಬಾ ಖುಷಿ ಪಡ್ತಾರೆ ಮಕ್ಳುಗಳು ಅಂತಲೇ ಹೇಳ್ಬೋದು.
ಏನು ಸರಿ ಅಮ್ಮ ಅದು? ಏನದು? ಜೋರುಗಳು ಪಾಪನ್ ಮಲ್ಗ್ಸೋದು. ಬಾ ಈ ಕಡೆ, ಇಳಿ ಇಳಿ, ಸಾಕು, ಇಳಿ ಇಳಿ ಇಳಿ. ಹಾಂ ಹಾಂ, ಯಾವುದು ಬಾಯ್ಲಿ? ಇದೇನಿದೆ ಹೇಳು ಬಾಯ್ಲಿ. ಸರಿಮಾ, ಇದೇನಿದು? ಇದೇನಿದು ಇದು? ಕಾಯಿ ಸರಿತವನೆ. ಸರಿ, ಏನ್ ಮಾಡೋದದು?
ಗ್ಯಾಸ್.
ಮುಟ್. ಹಾಂ, ಈಚೆ ಮಾಡ್ಬೋದು, ಮನೆ ಒಳಗಡೆ ಮಾಡಂಗಿಲ್ಲ. ಅದಮ್ಮ ಅದೇನದು ಹೇಳಲ್ಲಿ? ಎಷ್ಟವಲ್ಲಿ ಜಿಂಕೆ ಎಣ್ಸು?
ಎರಡು.
ಹಾ, ಏನು ಚರಿ ಅದು?
ಎರಡು.
ಎಷ್ಟವೆ?
ಐದು.
ಎರಡದಾ? ದೇವಮ್ಮ ಯಾಕೋ ಸುಸ್ತಾಗಿ ಸುಸ್ತಾಗಿ ಕುತ್ಕೋತಾಳೆ.
ಅಮ್ಮ,
ಹಾಂ.
ಆಟ ಆಡೋದಿರ್ತದ?
ಹಾಂ, ಆಟ ಆಡೋದು ಇರ್ತದಲ್ಲಿ, ಜೋಗಾಲಿ ಅವೆಲ್ಲ. ಬರ್ರಿ ಈ ಕಡೆ.
ಹಾಯ್.
ಯಾವುದು ಶಿವಪ್ಪ ಇಟ್ಕೊಳ್ಳೋದು ಅಂತ ಯಾವ್ದು ತೋರ್ಸು.
ಗೊತ್ತಿಲ್ಲ. ಸರಿ, ಯಾವುದು?
ಹೇಳ್ದಲ್ಲ ಅವಾಗ್ಲೇ. ಆಯ್ತಾ ಇಲ್ಲಿ?
ಇದೇನಿದು ನಮ್ಮ ಶಿವ ತಮ್ಮತೆ ಇಟ್ಕೊಳ್ಳೋದು.
ಏನು ಇದಲ್ಲ, ಅದು ಚಿಕ್ಕದು ಅಲ್ಲ ನೋಡಿ ಮೇಲ್ಗಡೆ.
ಫಸ್ಟಿಗೆ ಇಲ್ಲಿ ಒಳಗಡೆ ಮ್ಯೂಸಿಯಮ್ಗಳೆಲ್ಲ ನೋಡ್ಕೊಂಡು ಬಂದಿದ್ದಾದಮೇಲೆ ಅಲ್ಲಿ ಒಂದೊಂದು ಕಡೆ ವೀಡಿಯೋ not allowed ಇತ್ತು, ಹಾಗಾಗಿ ಒಂದೊಂದು ಕಡೆ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಹೊರಗಡೆ ಎಲ್ಲ ಆರಾಮಾಗಿ ವೀಡಿಯೋ ಎಲ್ಲ ಮಾಡ್ಕೋಬೋದು. ಇನ್ನು ಒಳಗಡೆ ಮನೆ ಒಳಗಡೆ ಎಲ್ಲ ಜಾಸ್ತಿ ವೀಡಿಯೋಗೆ ಪರ್ಮಿಷನ್ ಇರಲಿಲ್ಲ. ಮತ್ತು ನಾವು ಹೋಗಿದ್ದು ಸಂಡೇ ಎಲ್ಲ, ಇದು ವೀಕ್ ಡೇಸಲ್ಲಿ ಹೋಗಿದ್ವಿ, ಹಾಗಾಗಿ ಜನ ಕಮ್ಮಿ. ಸ್ಯಾಟರ್ಡೆ ಸಂಡೇ ಹೋದರೆ ತುಂಬಾ ಜನ ಇರ್ತಾರೆ, ತುಂಬ ಜನ ಬರ್ತಾರೆ ಸ್ಯಾಟರ್ಡೆ ಸಂಡೇ. ನಾವು ಹೋಗಿದ್ದು ವೀಕ್ ಡೇಸಲ್ಲಿ, ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಇದ್ದರು, ಗಲಾಟೆ ಏನೂ ಇರಲಿಲ್ಲ, ಸೈಲೆಂಟಾಗಿ ಆರಾಮಾಗಿ ನೋಡ್ಕೊಂಡು ಬಂದ್ವಿ ನಿಧಾನಕ್ಕೆ. ಹಾಗೆ ಭಾನುವಾರ ದಿನ ಅಥವಾ ವಿಶೇಷ ದಿನಗಳ ಏನಾದರೂ ಇತ್ತು ಅಂದರೆ ಈ ಥರ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಈ ಥರ ದಿನಗಳಲ್ಲಿ ಈ ಒಂದು ಸಂಸ್ಕೃತಿ ಕಲೆ ಏನಿದೆ ಆ ಥರದ್ದೆಲ್ಲ ಪ್ರೋಗ್ರಾಮ್ಗಳನ್ನು ಕೂಡ ಮಾಡ್ತಾರಂತೆ ಇಲ್ಲಿ. ಏನಾದರೂ ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ಬೋದಾಗಿರ್ಬೋದು, ಏನಾದರೂ ಒಂದು ಸಂಸ್ಕೃತಿ ಕಲೆ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲವೊಂದು ಪ್ರೋಗ್ರಾಮ್ಗಳನ್ನು ಕೂಡ ಇಟ್ಕೊಂಡಿರ್ತಾರೆ ಇಲ್ಲಿ. ಮತ್ತು ನವರಾತ್ರಿ ಬಂತು ಅಂದರೆ ಅದಕ್ಕೆ ಗೊಂಬೆ ಕೂರಿಸೋದಾಗಿರ್ಬೋದು, ಅದನ್ನೆಲ್ಲನೂ ಕೂಡ ಇಲ್ಲಿ ಮಾಡ್ತಾರೆ. ಅಂತ ಟೈಮ್ ನೋಡ್ಕೊಂಡು ಬಂದರೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಮತ್ತು ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದು ಅಂದರೆ ಸ್ಕೂಲಿಂದ, ನಾನು 9th ಸ್ಟ್ಯಾಂಡರ್ಡಲ್ಲಿ ಇದ್ದಾಗೇನೋ ಸ್ಕೂಲಿಂದ ಒನ್ ಡೇ ಟ್ರಿಪ್ ಅಂತ ಹೇಳಿ ಕರ್ಕೊಂಡು ಬಂದಿದ್ದರು. ಆವಾಗ ಇನ್ನೂ ಎಷ್ಟು ತುಂಬ ವರ್ಷ ಆಯಿತು, ತುಂಬ ಚೇಂಜಸ್ ಕೂಡ ಆಗಿದೆ. ಆವಾಗ ಇವಾಗ ನೋಡಿದ್ರೆ ತುಂಬಾ ಚೇಂಜಸ್ಗಳನ್ನ ಮಾಡಿದ್ದಾರೆ, ಹೊಸ ಹೊಸ್ದಾಗೆಲ್ಲನೂ ಮಾಡಿದ್ದಾರೆ.
ಏನಪ್ಪ ಅವ? ಹಾಂ,
ಸ್ನೇಕಲ್ಲ.
ಸ್ನೇಕ್ ಇರಲ್ಲ ಇಲ್ಲಿ. ಏನು ಅವೇ ನಾವು ಹೇಳ ಅದಕ್ಕೆ.
ಅಪ್ಪು ಅಲ್ಲಿ ಎಷ್ಟವೆ? 1 2 3 4 ಎಷ್ಟವೆ? 4.
ಇನ್ನು ಈ ಮನೆಗಳಿಗೆ ಬರ್ಬೇಕು. ಆ ಕಡೆ ಬರೋಣ ಬರ್ರಿ. ನೋಡ ಆ ಕಡೆ ನೋಡಿ, ಏನದು?
ಹೋಗೋಣ ಬಾ ಇಲ್ಲಿ ಕಡೆ ನೋಡ್ಕೊಂಡು.
ಏ ಬರ್ರ.
ರನ್ನಿಂಗ್ ರೇಸ್ ಮಾಡೋಣ, ಯಾರು ಫಸ್ಟ್ ಬರ್ತಾರಂತ.
ಅಲ್ಲಿ ಅಪ್ಪ ಪೂವಿ ನೋಡು.
ರನ್ನಿಂಗ್ ರೇಸು.
ಈ ಕಡೆಯಿಂದಲೇ ಹೋಗ್ಬೇಕಣೆ ಒಳಕ್ಕೆ.
ಇಲ್ಲಿ ಬಾ,
ಬಾಯೆಲ್ಲ ಹೋಗು, ಮೂವರು ಹೋಗ್ರಿ, ಅಲ್ಲಿ ಹೋಗಿ ನಿಂತ್ಕೊಳ್ರಿ.
ಅಲ್ಲಿ ನಿಂತ್ಕೋ.
ಅದು ಕಣೆ ಗೊಂಬೆ ಗೊಂಬೆ ಕೊಡ್ ಮಗ.
ಇನ್ನು ಇಲ್ಲಂತೂ ಮಕ್ಳುಗಳಿಗೆ ಫೋಟೋಸ್ ತೆಗೆಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ನಮಗೆ. ನಾವು ಹೇಳಿದ ಕಡೆ ನಿಂತ್ಕೊಳ್ಳಲ್ಲ, ನಾವು ಹೇಳಿದ ಥರ ಅವ್ರು ನಿಂತ್ಕೊಳ್ಳಲ್ಲ, ಓಡ್ತಾ ಇರ್ತಾರೆ ಆ ಕಡೆ ಈ ಕಡೆ. ತುಂಬ ಜಾಗ ಜಾಸ್ತಿ ದೊಡ್ಡದಾಗಿರೋದ್ರಿಂದ ಆ ಕಡೆ ಈ ಕಡೆ ಓಡ್ತಾ ಇರ್ತಾರೆ. ಸರಿಯಾಗಿ ನಿಂತ್ಕೊಂಡು ಒಂದು ಫೋಟೋ ಕೂಡ ತೆಗೆಸ್ಕೊಂಡಿಲ್ಲ. ತುಂಬಾ ಖುಷಿಪಟ್ಟರು, ತುಂಬಾ ಇಷ್ಟ ಆಯಿತು ಮಕ್ಳುಗಳಿಗೂ ಕೂಡ.
ಬಾಪೋ ಬಾ ಈಚೆ.
ಸರಿ ಬಾರೆ ಇಲ್ಲಿ.
ಎತ್ಕೊಬಾರ್ದು, ಹೊಡಿತಾರೆ ಹೊಡಿತಾರೆ. ಅಪ್ಪ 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 ಅಪ್ಪ.
<laughs> ನೀನ್ ಹೇಳು, ನೀನ್ ಹೇಳಪ್ಪು.
ಹೇಳು. ಅಪ್ಪ ಹಂಗೆಲ್ಲ ಶೂಲ್ ಹತ್ಬಾರ್ದು. ಇಲ್ಲಿ ಸರಿಮಾ.
ಕೈ ಮುಕ್ಕೊಳ್ರಿ.
ಕೈ ಮುಗಿಬೇಕು ಹಿಂಗೆ.
ಅಪ್ಪು ಅದ್ರ ಮೇಲೆಲ್ಲ ಹತ್ಬಾರ್ದು ಅದು ಸ್ವಾಮಿ ಬಾಯಿ ಕಡೆ.
ಅಪ್ಪ ಅದು ದೇವ್ರು.
ಅಪ್ಪು ಶೂ ಎಲ್ಲ ಹಾಕೊಂಡು ಹತ್ಬಾರ್ದಂಗೆ. ಬರೀ ಸಾಕು, ಬರೀ ಹೊರಗಡೆ.
ಬಾ ಚರಿಮಾ ಹೋಗೋಣ. ಕಲ್ಲು ಸರಿ, ಅಲ್ಲಿ ಅವರೇ ಹೊಡಿತಾರೆ. ಹತ್ಕೋತೀಯಾ? ಹ್ಞೂ, ಪೊಲೀಸ್ ಸ್ಟೇಷನ್ ಇದೆ ನಿಂಗೆ. ಬೇಡ. ಹೇಳ್ಬಂದೆ.
ಮತ್ತು ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಒಂದು ಸ್ವಲ್ಪ ದೂರ ಒಂದು 2-3 ರೌಂಡ್ ಹಾಕ್ಸ್ತಾರೆ ಅನಿಸುತ್ತೆ. ಇದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ನಾವು ಟಿಕೆಟ್ ತೊಗೊಂಡಿದ್ದೀವಿ ನೋಡಿ, ಅದರಲ್ಲಿ ಇರೋದಿಲ್ಲ.
ನಿಂತದ್ ನೋಡು, ಗುಬ್ರೆಲಿ ಹೋಗಿ ನಿಂತಿರಂಗೆ
ಎಕ್ಸ್ಟ್ರಾ ಒಂದು 20-30 ರುಪೀಸು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ.
ಹೆಂಗ್ ಮಾಡೋರ್ ನೋಡು, ದೂರದಿಂದ ನೋಡಂಗೆ.
ಕೊಟ್ಟು ಬೋಟಿಂಗ್ ಕೂಡ ರೈಡ್ ಮಾಡ್ಬೋದು ನಾವು.
ಅಂತೆ.
ಹಾಗೆ ಈ ಜಾನಪದ ಲೋಕದಲ್ಲಿ ಇದು ಒಂದು ಗಿರಿಜನ ಲೋಕ ಅಂತ ಹೇಳಿ ಈ ಒಂದು ಕಾನ್ಸೆಪ್ಟನ್ನು ಈಗ ಒಂದು ಸ್ವಲ್ಪ ದಿನದ ಮುಂಚೆಯಿಂದ ಶುರು ಮಾಡಿದ್ದಾರೆ, ಓಪನ್ ಮಾಡಿದಾರಂತೆ. ಇದು ಮುಂಚೆ ಎಲ್ಲ ಇರಲಿಲ್ಲ, ಈಗ ಎಲ್ಲ ಕನ್ಸ್ಟ್ರಕ್ಟ್ ಮಾಡಿ ಇನ್ನೂ ಕೂಡ ನಡೀತಾನೆ ಇದೆ ಕನ್ಸ್ಟ್ರಕ್ಷನ್ನು. ಇದನ್ನೆಲ್ಲ ರೆಡಿ ಮಾಡಿ ಈಗ ಓಪನ್ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಒಳಗಡೆ ಎಲ್ಲ ಜಾಸ್ತಿ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹೊರಗಡೆಯಿಂದ ಮಾತ್ರ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೋಬೋದಾಗಿತ್ತು. ಇದು ಕೂಡ ಒಂಥರ ಗಿರಿಜನ ಲೋಕ ಅಂದರೆ ಆ ಒಂದು ಬುಡಕಟ್ಟು ಜನಾಂಗದವರು ಯಾವ ರೀತಿಯಾಗಿ ಜೀವನ ಮಾಡ್ತಾಯಿದ್ರು, ಅವ್ರ ಜೀವನ ಮತ್ತು ಅವರ ಒಂದು ವೇಷಭೂಷಣ, ಅವ್ರು ಬಳಸ್ತಿರೋಂಥ ವಸ್ತುಗಳು, ಒಟ್ಟಿನಲ್ಲಿ ಅವರ ಒಂದು ಜೀವನ ಯಾವ ರೀತಿಯಾಗಿತ್ತು ಅನ್ನೋದನ್ನು ಇಲ್ಲಿ ತುಂಬ ಅಂದರೆ ತುಂಬ ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಬರೀ ಒಂದೊಂದು ಮನೆಯನ್ನು ಮಾತ್ರ ತೋರಿಸಿಲ್ಲ, ಒಂದು ಇಡೀ ಊರನ್ನೇ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದ್ರ ಒಳಗಡೆ ಬಂದರೆ ಗಿರಿಜನ ಲೋಕ ಅಂತ ಬಂದರೆ ಅದು ಒಂದು ಊರು ರೀತಿಯೇ ಕ್ರಿಯೇಟ್ ಆಗಿದೆ. ಒಂದು ಹಳ್ಳಿ ರೀತಿ ಒಳಗಡೆ ಬಂದರೆ ದೇವಸ್ಥಾನ ಆಗಿರ್ಬೋದು, ಪ್ರತಿ ಒಂದೊಂದು ಮನೆ ಆಗಿರ್ಬೋದು, ಗುಡಿಸ್ಲು ಮನೆ ಆಗಿರ್ಬೋದು, ಈ ಥರ ಪ್ರತಿ ಒಂದು ಹಳ್ಳಿ ಮನೆ ಹಳ್ಳಿ ಊರನ್ನೇ ನೋಡಿದ ರೀತಿಯಲ್ಲಿ ಫೀಲ್ ಆಗುತ್ತೆ. ನೋಡ್ತಾ ಹೋದರೆ ಟೈಮ್ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗೋದಿಲ್ಲ. ಒಂದು ರೌಂಡ್ ಎಲ್ಲ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ಸಂಜೆ ಹಾಗೆ ಹೋಗ್ಬಿಡುತ್ತೆ. ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ.
ಏ ಡಾಗ್ ಮನ್ಗೋದಿಲ್ಲ ನೋಡ್ರ ಬಾಗ್ಲಲ್ಲಿ, ಇಲ್ಲಿ ಡಾಗ್.
ಏನ್ ಕಂಡು ಮಾಡಿದ್ದಾರೆ.
ಏ ಪಾಪಕ್ಕೆ ಸ್ನಾನ ಮಾಡಿಸ್ತಾರ ನೋಡಲ್ಲಿ, ಅಲ್ಲಿ ಸ್ನಾನ ಮಾಡಿಸ್ತಾರ ನೋಡ್ದಳವ. ಇಲ್ಲೂ ವಿಡಿಯೋ ಮಾಡಬಾರ್ದೆ. ಚೆರಿಯಲ್ಲಿ
ದೇವಸ್ಥಾನನೇ ಅದು.
ಬಾರೆ ಚೆರಿ, ಬರ್ರಿ ಬರ್ರಿ.
ಇವಾಗಿನ್ನ ಮಾಡ್ತಾವ್ರ ಇವಾಗ ಇದೆಲ್ಲ ಮಾಡ್ತಾ ಇರೋದು.
ಓ ಬಸಪ್ಪಂತ ಕೂತವ್ರೆ. ಅಪ್ಪು ಇಳಿ ಕೆಳಗಡೆ, ಮುರ್ದೋಯ್ತವೆಲ್ಲ ಕಟ್ಟಿರ್ತಾರಲ್ಲ.
ಇದು ಇವಾಗ ಮಾಡ್ತಾವ್ರೆ, ಇನ್ನ ರೆಡಿ ಮಾಡಿಲ್ಲ.
ಆ ಏನ್ ಮಾಡ್ತಾರ ಬಗ್ಕೊಂಡ್ ನೋಡು ಒಳಗಡೆ ಅದೇನ. ಆ ಎಲ್ಲ ಕುತ್ಕೊಂಡ್ ನೋಡ ಹಂಗೇನ. ಏ ಮುಟ್ಬಾರ್ದು.
ಇನ್ಫೆಕ್ಷನ್ ಆಯ್ತಿದೆ.
ಹಾ ಅದ್ ರಕ್ತ ಬಂದ್ಬಿಟ್ಟದ, ಅದಕ್ಕೆ ಇನ್ಫೆಕ್ಷನ್ ಆಯ್ತದ ಅಪ್ಪು.
ಇಲ್ಲಿ ಕುತ್ಕೋ, ಅಮ್ಮ ತೆಗಿತಾಳ ಫೋಟೋ.
ಈಚೆ ಕಡೆ ಕುತ್ಕೊ, ಒಳಕ್ ಹೋಗ್ಬಾರ್ದು.
ಹಾ ಹಾ
ಬರ್ರಿ ಸಾಕು, ಇದ್ರ ಒಳಕ್ ಹೋಗಂಗಿಲ್ವೇ?
ಏನಿಲ್ಲ ಬರ.
ಹಂಗೆ ಇದ್ರ ಮೇಲೆ ಹೋಗಂಗಿಲ್ವೇ?
ಸರಿ, ಹಿಂದೆಯಿಂದ ಬಂದಂತಪ್ಪ.
ನೋಡಿ.
ಹಾಯ್ ಚರಿ, ಹಾಯ್.
ನೀನ್ ಇವಾಗ ನೋಡ್ತಾ ಇದ್ದೆ, ನಾನು ಒಳಗಡೆನೆ ನೋಡ್ದೆ.
ಮಾಡೋರು ನೋಡ್ರಿ.
ಗೊಡವೆ ತಾನೇ ಅದು.
ಏನೋ ಬಾರೋ.
ಅವ್ರು ಕುಡ್ತಾವ್ರಲ್ಲ.
ಅವ ಅಜ್ಜಿ ಅಲ್ಲ, ಅಕ್ಕ ಯಾರೋ.
ಅಮ್ಮ ಇಲ್ಲೇನಾಗುತ್ತೆ? ಆಮೇಲೆ ಎರಡು ಪಕ್ಕ ಏನಾಗುತ್ತೆ?
ಅಲ್ಲಿ ಗುಳ್ಳೆ ಆಗದೆ ಬಿಡು.
ಒಳಗಡೆ ಏನಾಯ್ತಪ್ಪ?
ಏನು ಇಲ್ಲ.
ನೋಡ್ದೇನೋ ಸ್ಟ್ಯಾಚು ಸ್ಟ್ಯಾಚು. ಹಾಂ,
ಚಂದಮ್ಮನ ಮನೇಲಿ ಇದ್ದಲ್ಲ, ಅದೇ ಹಳೆ ಮನೆ ಇದ್ದು ತಾನೇ? ಅದ್ರ ಮೇಲೆ ಕಡ್ಡಿ ಹಾಕಿದ್ರೆ ಹಂಚಾಕಿದ್ರು. ಹಂಚು.
ನೋಡು, ಕೋಣೆ ನೋಡು, ಮನೆ ನೋಡು.
ಓ, ಅದು ಅದೇ ಆ ಕಡೆ
ಮೇಲ್ಗಡೆ ಏನಾದ್ರೂ ತಿಂಡಿ ಅದ ಕೊಡು.
ಅದೇ
ಇದೇನು
ತಿಂಡಿ ಏನಿಲ್ಲ ಕಣ, ನೀರು.
ತಿಂಡಿ ಯಾಕೆ ತರ್ಲಿಲ್ಲ?
ಇದೇನು
ಯಾರು ತರ್ಲಿಲ್ಲ?
ಆಪಲ್ಲು. ಇದು ಕಟ್ ಮಾಡ್ಕೊಡು.
ಇದ್ ತಗೋ.
ಸರಿ ಬಾಯ್, ಕಟ್ ಮಾಡು.
ಅದ್ ಬಿಟ್ಬಿಡ್ತೀನಲ್ಲೇ, ಕಟ್ ಮಾಡೋದಿಲ್ಲ ಇವಾಗ. ಸರಿ ತಗೊಳ್ಳೆ. ಸರಿ. ಕಣಮ್ಮ ಅಲ್ಲ.
ಅಮ್ಮ ಅಲ್ಲೋಡಲ್ಲಿ ಅಜ್ಜಿ ಪಾತ್ರೆ ತೊಳಿತಾ ಇದೆ.
ಎಲ್ಲಿ ಏನು ಮಾಡ್ತಾರೆ? ಏನು ಮಾಡ್ತಾರೆ?
ಅಜ್ಜಿ ಪಾತ್ರೆ ತೊಳಿತಾ ಇದೆ.
ಏ ಕೆಳಗಡೆ.
ಇಲ್ಲ, ಈ ಕಡೆ ಬಾ, ಇಲ್ಲಿ ಬಾ.
ಅಜ್ಜಿ ಪಾತ್ರೆ ತೊಳಿತಾ ಇದೆ.
ಮಾಡ್ತಾರೆ ಅಜ್ಜಿ ಪಾತ್ರೆ ತೊಳಿತಾರಂತೆ.
ಮಸಿ ತಪ್ಪಲೆ ಅದು.
ಹಾಂ, ಇದು ನಾಟಿ ಕೋಳಿ ಇವು.
ಏ ಬಜ್ಜಿ ಕಡೆ
ನಾಟಿ ಕೋಳಿ ಬಟ್ಟೆ ಗುಡ್ಬಿಡ್ತೀವಿ ಗೊತ್ತೇ?
ಹಾಂ,
ನಾಟಿ ಕೋಳಿ ಮೊಟ್ಟೆ ಗುಡುಗುಡ್ಡಿ ಬಟ್ಟೆ. ಸರಿ ಅಪ್ಪು ಅಲ್ಲಿ ನಿನ್ ಫ್ರೆಂಡ್ಸು.
ಸರಿ ಬಾರಿ. ಏನೇ?
ಏನು ಮಾಡ್ತೀಯ? ಮಲ್ಕೋತೀಯಾ?
ಸರಿ ಸರಿ.
ಹಾಂ, ಕುಚ್ಚವ ಚರಿ, ನೀನು ಕುಚ್ಚ, ಅಲ್ಲಿ ಹೋಗಿ ಕುತ್ಕೊಳ್ಳೆ. ಬೆಡ್ ಮೇಲೆ ಮನೆ ಕೂತವ್ ನನ್ನ ಮಗ.
ಬೆಟ್ಟದ
ಬರ್ರಿ ಬರ್ರಿ, ಸಾಕು ಬರ್ರಿ.
ಏ ಬನ್ನಿ.
ಹಂಗೆ ಹಂಗೆ
ಹಿಡ್ಕೊ ಬಿಗಿಯಾಗೆ, ಇನ್ನೊಸೆ ಅವ್ರ ಪಕ್ಕ ನಿಲ್ಸೆ.
ನೀನು ಹಿಡ್ಕೋತಾ ಇಲ್ಲ ಕಣೆ.
ಏ ಹಿಡ್ಕೋತಾನೆ, ಎತ್ಕೋತಾನೆ ಬೇರೆ ಟೈಮಲ್ಲೆಲ್ಲ.
ಕುಂಡಿ ಕೈ ಹಾಕು, ಕುಂಡಿ ಕೈ ಹಾಕು.
ಒಂಚೂರಿ ಇನ್ನೊಸ ಹಿಂದಾಗ ನಿಲ್ಸ್ರಿ, ಅವ್ರು ಕಾಣಿಸ್ತಾ ಇಲ್ಲ.
ಹಿಂಗ್ ಬಂದು ಸರಿ
ಹಾಂ, ಅಲ್ಲೇ ಅಲ್ಲೇ ಅಲ್ಲೇ. ಹಾಂ, ಆಯ್ತಾ ಇಲ್ಲ ನನ್ನ ಕೈಯಲ್ಲಿ.
ಮುಟ್ಬೇಡ ಮುಟ್ಬೇಡ, ಸುಮ್ಮನೆ ಹಂಗೆ ಹಿಡ್ಕೊ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹಾಂ ಬಾ. ಹೆಂಗಪ್ಪ
ಮಮ್ಮಿ ಈ ಕಡೆ ಕೊಂಚ ನೋಡ್ ಮಮ್ಮಿ.
ಅಪ್ಪ ಹೇಳು ಹೆಂಗೆ ಅಂತ.
ಸಾಕು ಸಾಕು ಸಾಕು, ಜಗ್ಗಿಸ್ಬೇಡ.
ಸಾಕು ಬರ್ರಿ.
ಅಮ್ಮ ಬಾರು
ಯಾಕಮ್ಮ ಸುಸ್ತಾಗೋಯ್ತೆ?
ಬಾ ಜಾರು.
ಇನ್ನೊಂದ್ ಸ್ವಲ್ಪ ಹತ್ರ ಬರೇ.
ನೀನ್ ಕಣ್ ಮುಚ್ಕೊಳೆ. ಕೆಲಸ ಮಾಡ್ತಾರಪ್ಪು, ರಾಗಿ ತೂರ್ತವ್ರೆ.
ಏನದು? ರಾಗಿನ ಚಲ್ತವ್ರ?
ಚೆಲ್ತಾ ಇಲ್ಲ, ತೂರ್ತವ್ರೆ ಮ್ಯಾಲಿಂದ.
ಹಾ,
ಇವಮ್ಮ ನೋಡಿ ಬಾವಿಲಿ ನೀರು ಸೇರ್ತವ್ರೆ.
ಎಲ್ಲ ಬಾವಿ.
ಎಣ್ಣೆ ಗಾಣ
ಹ್ಮ್ ಹ್ಮ್ ಹ್ಮ್
ಬಿಡು ಅಷ್ಟೇ.
ಮಕ್ಳಾಡೋದ ಇದು.
ಹಾಂ, ಮಕ್ಳಿಗೆ ತೊಳೆ ಚರಿ ಬಾ ಬಾ ಬಾ, ಹಿಡ್ಕೊಳ್ರೆ. ಲೇ ಹಿಡ್ಕೊ, ಏ ಇಲ್ಲಿ ಹಿಡ್ಕೋಬೇಕು.
ಯೂಸ್ ಮಾಡಕ್ ಸರಿನಾ?
ಹಾಂ, ಈಗ ಆ ಕಡೆ ಜೋರಾಗು. ವಾ ಚರಿ, ಈ ಕಡೆ ನೋಡು.
ಅಲ್ಲಿ ನೋಡು,
ಚರಿ ಇತ್ತಾಗ ನೋಡ.
ನೀನು ತಳ್ಳು.
ಅದು ಕಾಲ್ ನೋವು ಬರ್ತವೆ.
ನಿಧಾನ ಕಾಡ್ಸಕ್. ವಾ ಚರಿ ಸೂಪರ್.
ಈ ಕಂಬಿಗಳು
ನೋಡ ನೋಡ ನೋಡು, ಇದ್ರ ಮೇಲೆ ಹತ್ತವ.
ಇವ್ರು ಆಡ್ತಾವ್ರಲ್ಲ.
ಅಮ್ಮ, ಇದ್ರ ಮೇಲೆ ಹತ್ಲಾ?
ಬೈಲ್ ಬಿಡು ಸರಿ, ಬೈಲ್ಗೆ ಇದು ಬಾ ಚರಿ, ಓಡ್ಬಾ ಓಡ್ಬಾ ಚರಿ ಇಲ್ಲಿಗೆ.
ಅಮ್ಮ, ಇದ್ರ ಮೇಲೆ ಹತ್ಲಾ?
ಚಿರಿ ಚಿರಿ ಚಿರಿ
ಅಲ್ಲ, ನಾನು ಐತೀನಿ.
ಚಿರಿ, ಇಲ್ಲಿ ಬಾರ ಇಲ್ಲಿ. ಚಿರಿ ಚಿರಿ ಇಲ್ಲಿ
ಚರಿ
ಬಾಯ್ ಮಮ್ಮಿ.
ಏ ಇಬ್ರು ಸೇರ್ಕೊಂಡು ತಳ್ತಾ ಇಲ್ಲ ಕಣ.
ಬಿಗ್ ಅಂತ ಹೇಳ್ತಾ ಇಲ್ಲ ಅಪ್ಪ ನೀವಿಬ್ರು. ಇನ್ನವ ಕಾಲು.
ಹೋಗಿ ಇನ್ನೊಂದ್ಸತಿ.
ಏ ಇಲ್ಲ ಕಣ್ಬಿಡು, ಕುತ್ಕೊಂಡ ಕಣ ಬಂದು.
ಏ ಬುಡೆ.
ಅವಳಿಂದ ನಾಯಿ ಬೇರೆ ಬರ್ತದೆ.
ಏ ಚರಿ, ಈ ಕಡೆ ನೋಡು. ಅವ್ರ ತಪ್ಪಲೆ ಇಸ್ಕೊ,
ಏ ಮುಟ್ಬೇಡ ಮಗ.
ಮುಟ್ಬೇಡ.
ತಪ್ಪಲೆಯಲ್ಲಿ ಏನು ಅದ್ದೆ?
ತಪ್ಪಲೆ ಒಳಗೆ ಏನು ಅದೇ.
ಏ ನೀನು ಇತ್ತಾಗ ತಿರ್ಗಪ್ಪ.
ಅಲ್ಲಿ ಹೋಗ್ರೋಣ.
ನಿಜ ಹೇಳ್ಬೇಕಂದ್ರೆ ಮಕ್ಳ ಜೊತೆ ಫ್ಯಾಮಿಲಿ ಜೊತೆ ಒಂಥರ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ದೆ ಇವತ್ತು ಅಂತಲೇ ಫೀಲ್ ಆಯಿತು ನನಗೆ. ಹಾಗೆ ನಿಮ್ಮನೆಯಲ್ಲೂ ಮಕ್ಳುಗಳಿದ್ದಾರೆ ಅಂದರೆ ಒಂದ್ಸಲಿ ಕರ್ಕೊಂಡು ಬಂದು ವಿಸಿಟ್ ಮಾಡಿ, ತುಂಬಾ ಇಷ್ಟಪಡ್ತಾರೆ. ಹಾಗೆ ಈ vlog ಕೂಡ ನಿಮ್ಗೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಯಾರೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬ ತುಂಬ thanks ಅಂತ ಹೇಳ್ತಾ ಈ ವ್ಲಾಗ್ನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಹಾಗೆ ಈ vlog ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ vlog ಜೊತೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.